ಸರ್ಕಾರಗಳು ರೈತರ ಪರ ನಿಲ್ಲಬೇಕು ಹೆಬ್ಬರಿ ಮುನಿಯಪ್ಪ. ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆಯ ಸಭೆ. ಚಿಂತಾಮಣಿ ದೇಶದ ಶತಕೋಟಿ ಜನರಿಗೆ ಯಾವ ಫಲಾಪೇಕ್ಷೆ ಬಯಸದೆ ಅನ್ನ ನೀಡರುವ ರೈತರನ್ನು ಸರ್ಕಾರಗಳು ಮರೆಯುತ್ತಿವೆ,ಇದು ನಿಜಕ್ಕೂ ದುರಂತರ ಸಂಗತಿಯಾಗಿದೆ. ಈಗಲಾದರೂ ರೈತರ ಒಳಿತಿಗಾಗಿ ಸರ್ಕಾರಗಳು ನೀತಿಗಳನ್ನು ರೂಪಿಸಬೇಕು ಎಂದು ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷರಾದ ಹೆಬ್ಬರಿ ಮುನಿಯಪ್ಪ ರವರು ಹೇಳಿದರು. ಚಿಂತಾಮಣಿ ನಗರದಲ್ಲಿ ಸಂಘಟನೆ ಪದಾಧಿಕಾರಿಗಳನ್ನು ನೇಮಕ ಮಾಡುವ ಸಲುವಾಗಿ ಆಯೋಜಿಸಲಾಗಿದ್ದ ಸಭೆಯಲ್ಲಿ ಮಾತನಾಡಿದವರು ರೈತರು ಈ ದೇಶದ ಬೆನ್ನೆಲುಬು, ದೇಶದ ಜನರಿಗೆ ಅನ್ನ ನೀಡುವ ಕಾಯಕಯೋಗಿಯಾಗಿ, ಸಾಮಾಜಿಕ ಕಳಕಳಿಯ ಕೆಲಸ ಮಾಡುವವರಾಗಿದ್ದಾರೆ. ಅನ್ನದಾತರ ಕಷ್ಟಗಳ ಪರಿಹರಿಸಲು ಸರಕಾರಗಳು ಮುಂದೆ ಬರಬೇಕು. ಸರಕಾರಗಳು ರೈತರ ಪರಸ್ಥಿತಿ ಅರ್ಥ ಮಾಡಿಕೊಂಡು ಸಮಸ್ಯೆಗಳ ಪರಿಹಾರಕ್ಕೆ ಮುಂದಾಗಬೇಕು. ರೈತರು ಯಾವುದಕ್ಕೂ ಭಯ ಪಡುವ ಅಗತ್ಯವಿಲ್ಲ. ಆತ್ಮಹತ್ಯೆ ಮಾಡಿಕೊಳ್ಳಬೇಡಿ, ಧೈರ್ಯದಿಂದ ಹೋರಾಟ ಮಾಡಿ ರೈತ ಸಂಘ ನಿಮ್ಮ ಸಮಸ್ಯೆಗಳ ನಿವಾರಣೆಗೆ ನಿಮ್ಮೊಂದಿಗೆ ಇರುತ್ತದೆ ಎಂದು ರೈತರಿಗೆ ವಿಶ್ವಾಸ ತುಂಬಿದರು. ಈ ಸಂದರ್ಭದಲ್ಲಿ Manjunath, Mohan, Rohit, Vijaya, Murali AB, Vishwanath NG, Manjunath CV, Gangappa CV, Naveen Kumar BK, Narasimhappa Poolapalli, Venkataswamy, Naveen, Vikas, Aravinda, Narasimhappa, Vijay Kumar K ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ರೈತೋದಯ ಹಸಿರು ಸೇನೆ ಸಂಘದ ರಾಜ್ಯ ಅಧ್ಯಕ್ಷರಾದ ಸಂಸ್ಥಾಪಕ Chandrashekhar ಅವರಿಂದ ಅವ್ರ ಮೇರೆಗೆ ನಾನು ಚಿಕ್ಕಬಳ್ಳಾಪುರ ಜಿಲ್ಲಾ ಅಧ್ಯಕ್ಷರಾದ ಹೆಬ್ಬರಿ ಮುನಿಯಪ್ಪ, ನಮ್ಮ ರೈತ ಸಂಘದ ಪದಾಧಿಕಾರಿಗಳನ್ನು ನಾಳೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಾವು ಮಾಡ್ತೀವಿ ನಾಳೆ.
RK news, Imran Khan, Chintamani.
ಅದರಿಂದ ಇವತ್ತು ನಾವೆಲ್ಲ ಸೇರಿಬಿಟ್ಟು ನಾಳೆ ಹೋಗೋಣ ಅಂತ ನಾವು ಇವ್ರಿಗೆಲ್ಲ ನಾವೆಲ್ಲ ನೋಡಿಕೊಂಡು ಹೋಗೋಣ ಅಂತ ನಾವು ಮಾತಾಡಿಸ್ತಾ ಇದ್ದೀವಿ. ನಮ್ಮ ವಿಜಯ್, ರೋಹಿತ್, ಮಂಜುನಾಥ, ಗಂಗಪ್ಪಣ್ಣ ನಾವೆಲ್ಲ ಸೇರಿ ಮಾತಾಡ್ಸ್ಕೊಂಡು ನಾಳೆ ಹೋಗೋಕ್ಕೆ ತಯಾರಾಗಿದ್ದೀವಿ. ಸಂಘದ ಉದ್ದೇಶ ಏನಂದರೆ, ನಾವು ರೈತರಿಗೆ ಒಳ್ಳೆ ಯಾವುದೇ ಕಾರಣಕ್ಕಾದರೂ ಒಳ್ಳೆಯ ಕೆಲಸ ಬೇಕು ನಮಗೆ. ನಮಗೆಲ್ಲ ಯಾವುದೂ ಆಗ್ತಾ ಇಲ್ಲ, ನಮಗೆ ಯಾವುದು ಸೌಲಭ್ಯಗಳಿಲ್ಲ ನಮಗೆ. ಅದರಿಂದ ನಾವು ಹೋರಾಟ ಮಾಡಬೇಕಂತ ಅನ್ಕೋತಾ ಇದ್ದೀವಿ. ಮುಂದೆನೂ ಹೋರಾಟ ಮಾಡ್ತೀವಿ. ನಾವೆಲ್ಲ ಸಹಾಯ ಮಾಡಿದ್ರೆ ಎಲ್ಲರೂ ರೈತರು ಹೋರಾಟ ಮಾಡೋಕ್ಕೆ ನಾವು ರೆಡಿಯಾಗಿದ್ದೀವಿ.
ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ಸಂಘ ಸಂಸ್ಥಾಪಕರಾದ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ಸಭೆ ನಡೀತಾ ಇದೆ. ಈಗಿನ ಜಿಲ್ಲಾ ಅಧ್ಯಕ್ಷರಾದ ಹೆಬ್ಬರಿ ಮುನಿಯಪ್ಪನವರ ನೇತೃತ್ವದಲ್ಲಿ ಚಿಂತಾಮಣಿ ತಾಲೂಕಿನಲ್ಲಿ ಇವತ್ತು ಸಭೆಯನ್ನು ನಡೆಸಲಾಗ್ತಾ ಇದೆ. ಸಭೆಯ ನಂತರ ಅವರು ಮಾತಾಡುತ್ತಾರೆ. ರಾಜ್ಯ ರೈತೋದಯ ಹಸಿರು ಸೇನೆ ಸಂಘದ ಸಂಸ್ಥಾಪಕರಾದ ಚಂದ್ರಶೇಖರ್ ಅವರಿಗೆ, ಅಧ್ಯಕ್ಷರಾದ ಚಂದ್ರಶೇಖರ್ ಅವರಿಗೆ ನಮಸ್ಕಾರಗಳು.
ಅಧ್ಯಕ್ಷರು.
ಹಾಗೂ ನಮ್ಮ ಜಿಲ್ಲೆಯ ಅಧ್ಯಕ್ಷರಾದ ಹೆಬ್ಬರಿ ಮುನಿಯಪ್ಪನವರ ನೇತೃತ್ವದಲ್ಲಿ ಚಿಂತಾಮಣಿ ಸಭೆಯಲ್ಲಿ ನಡೀತದೆ. ಈಗಿನ ಸಭೆಯಲ್ಲಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗುತ್ತದೆ. ನಾಳಿನ ಚಿಕ್ಕಬಳ್ಳಾಪುರದಲ್ಲಿ ನಡೆಯುವ ಸಭೆಯಲ್ಲಿ ಆಯ್ಕೆ ಮಾಡಲಾಗುತ್ತದೆ.
ಅಧ್ಯಕ್ಷರು ಮಾಡ್ತಾರೆ.
ಅಧ್ಯಕ್ಷರ ನೇತೃತ್ವದಲ್ಲಿ ಆಯ್ಕೆ ಮಾಡಲಾಗುತ್ತದೆ.
ಮುಖ್ಯ ಇಲ್ಲಿ ನಡೆದಿರುವ ಸಭೆಯಲ್ಲಿ ಮುಖ್ಯ ಅತಿಥಿಗಳಾಗಿರುವ ನಮ್ಮ ವಿಜಯಣ್ಣನವರು ಮತ್ತು ರೋಹಿತನವರು ಮತ್ತು ಮುರಳಿಯಣ್ಣವರು, ಮಂಜುನಾಥ ಸಿ ವಿ ಅಣ್ಣವರು, ಗಂಗಪ್ಪ ಸಿ ವಿ ಅಣ್ಣವರು, ವಿಶ್ವನಾಥ್ ಅವರು, ವೆಂಕಟಸ್ವಾಮಿ, ವಿಶ್ವನಾಥ್, ನವೀನು ಮತ್ತು ನಮಗೆ ಗೊತ್ತಿಲ್ಲದೆ ಇರುವ ಸ್ವಲ್ಪ ಹೆಸರುಗಳಿದ್ದಾವೆ, ಕ್ಷಮಿಸಿ.